ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಗೋವಾ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ಸರಿ ನಾನು ಗುಜರಾತ್ ರಾಜ್ಯದ ಬಗ್ಗೆ ಮಾಡಿದ್ದೆ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಯಾರು ನೋಡಿಲ್ಲ ಅವರು ದಯವಿಟ್ಟು ನೋಡಿ. ಸ್ನೇಹಿತರೆ, ಗೋವಾ ರಾಜ್ಯದ ರಾಜಧಾನಿ ಬಂದ್ಬಿಟ್ಟು ಪಣಜಿ. ಪಣಜಿ ನಗರವು ಮಾಂಡೋವಿ ಅಥವಾ ಮಹದಾಯಿ ನದಿಯ ದಂಡೆಯ ಮೇಲಿದೆ. ಗೋವಾ ರಾಜ್ಯದ ವಿಧಾನಸಭೆ 40 ಸದಸ್ಯರನ್ನು ಒಳಗೊಂಡಿದೆ. ಗೋವಾದಲ್ಲಿ ಮಾಂಡೋವಿ ನದಿಗೆ ದೂದ್ ಸಾಗರ ಜಲಪಾತ ಸೃಷ್ಟಿಯಾಗಿದೆ ಸ್ನೇಹಿತರೆ. ಇದೇ ದೂದ್ ಸಾಗರ. ವಿಶ್ವ ಪರಂಪರೆ ಸ್ಥಳವಾದ ಬೆಸಲಿಕಾ ಆಫ್ ಬಾಮ್ ಜೆಸಸ್ ಗೋವಾದಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಗೋವಾ ರಾಜ್ಯವಾಗಿ ರಚನೆಯಾದ ವರ್ಷ 1987 ಮೇ 30. ಭಾರತದ 25ನೇ ರಾಜ್ಯವಾಗಿತ್ತು. ಗೋವಾ ರಾಜ್ಯಕ್ಕೆ ಸಂವಿಧಾನದ 371I ವಿಧಿಯ ಪ್ರಕಾರ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಪಣಜಿ ನಗರವು ಭಾರತದ ಚಲನಚಿತ್ರ ನಗರಿ ಎಂದು ಪ್ರಸಿದ್ಧಿ ಪಡೆದಿದೆ. ಭಾರತದಲ್ಲಿ ರಾಬಿಸ್ ರೋಗ ಮುಕ್ತವಾದ ಮೊದಲ ರಾಜ್ಯ ಗೋವಾ ಸ್ನೇಹಿತರೆ. ಗೋವಾದಲ್ಲಿ ದಾಂಬೋಲಿಯಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಪೋರ್ಚುಗೀಸರ ಅಲ್ಫೋನ್ಸೋ ಡಿ ಅಲ್ಬುಕರ್ಕನು ಕ್ರಿಸ್ತಶಕ 1510ರಲ್ಲಿ ಶ್ರೀ ಕೃಷ್ಣದೇವರಾಯನ ಸಹಾಯ ಪಡೆದು ಬಿಜಾಪುರದ ಯೂಸುಫ್ ಆದಿಲ್ ಶಾ ನಿಂದ ಗೋವಾ ವಶಪಡಿಸಿಕೊಂಡನು ಸ್ನೇಹಿತರೆ. ಗೋವಾ 1961 ಡಿಸೆಂಬರ್ 18ರಂದು ಪೋರ್ಚುಗೀಸರಿಂದ ಸ್ವಾತಂತ್ರ್ಯ ಪಡೆಯಿತು ಸ್ನೇಹಿತರೆ. ಗೋವಾ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ಕಾರ್ಯಾಚರಣೆ ಆಪರೇಷನ್ ವಿಜಯ್ ಅಂತಂದು. ಗೋವಾ, ದಿಯೋ ಮತ್ತು ದಮನ್ಗಳು 1961ರಿಂದ 1987ರವರೆಗೆ ಒಂದೇ ಕೇಂದ್ರಾಡಳಿತ ಪ್ರದೇಶವಾಗಿದ್ದವು ಸ್ನೇಹಿತರೆ. ಮರ್ಮಗೋವಾ ಬಂದರು ಇರುವುದು ಗೋವಾದಲ್ಲಿ ಸ್ನೇಹಿತರೆ. ಗೋವಾದಲ್ಲಿರುವ ಮರ್ಮಗೋವಾ ಬಂದರು ಅತಿ ಹೆಚ್ಚು ಕಬ್ಬಿಣದ ಅದಿರನ್ನು ರಫ್ತು ಮಾಡುತ್ತದೆ ಸ್ನೇಹಿತರೆ. ಜುವಾರಿ ನದಿಗೆ ಮರ್ಮಗೋವಾ ಬಂದರು ಇದೆ ಸ್ನೇಹಿತರೆ. ಇಂಪಾರ್ಟೆಂಟು ಜುವಾರಿ ನದಿಗೆ, ಇದು ಒಂದ್ಸರಿ PC question ಆಗಿತ್ತು. ಗೋವಾ ರಾಜ್ಯವು ಬಾಂಬೆ ಹೈಕೋರ್ಟ್ ಅಧೀನದಲ್ಲಿದೆ ಸ್ನೇಹಿತರೆ. ಇದು ಕೂಡ ಇಂಪಾರ್ಟೆಂಟು. ಬೈನಾ ಬೀಚ್ ಇರುವುದು ಗೋವಾದಲ್ಲಿ ಸ್ನೇಹಿತರೆ. ಗೋವಾ ರಾಜ್ಯದಲ್ಲಿ ಅಂಜನಾ ಬೀಚ್ ಇದೆ. ಗೋವಾ ರಾಜ್ಯದಲ್ಲಿ ಸಲೀಂ ಅಲಿ ಪಕ್ಷಿಧಾಮವಿದೆ. ಸೆಂಟ್ ಜೇವಿಯರ್ ಚರ್ಚ್ ಇರುವುದು ಗೋವಾದಲ್ಲಿ ಸ್ನೇಹಿತರೆ. ಭಾರತದಲ್ಲಿ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಗೋವಾ ರಾಜ್ಯದ ಪಣಜಿಯಲ್ಲಿ ನಡೆಯುತ್ತದೆ. ಇಲ್ಲಿ ಸುವರ್ಣ ಮಯೂರ ಗೋಲ್ಡನ್ ಪಿಕಾಕ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. 2021 ನವೆಂಬರಿನಲ್ಲಿ 52ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉತ್ಸವ ನಡೆಯಿತು ಸ್ನೇಹಿತರೆ. ಮಹದಾಯಿ ನದಿ ವಿವಾದವು ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ನಡುವೆ ಇದೆ. ಭಾರತದಲ್ಲಿ ಅತಿ ಚಿಕ್ಕ ರಾಜ್ಯ ಗೋವಾ ವಿಸ್ತೀರ್ಣದಲ್ಲಿ ಸ್ನೇಹಿತರೆ. ಜನಸಂಖ್ಯೆಯಲ್ಲಿ ಬಂದ್ಬಿಟ್ಟು ಸಿಕ್ಕಿಮ್ಮು. ಭಾರತದಲ್ಲಿ ಅತಿ ಕಡಿಮೆ ಕರಾವಳಿ ತೀರ ಹೊಂದಿದ ರಾಜ್ಯ ಗೋವಾ ಸ್ನೇಹಿತರೆ, 100 ಕಿಲೋಮೀಟರ್ ಇದೆ. ಭಗವಾನ್ ಮಹಾವೀರ ರಾಷ್ಟ್ರೀಯ ಉದ್ಯಾನವನ ಇರುವುದು ಗೋವಾದಲ್ಲಿ.
ಗೋವಾ ರಾಜ್ಯದಲ್ಲಿ 2020ರಲ್ಲಿ 36ನೇ ರಾಷ್ಟ್ರೀಯ ಕ್ರೀಡಾಕೂಟಗಳು ನಡೆಯಬೇಕಾಗಿದ್ದವು. ಆದರೆ ಕೋವಿಡ್ನಿಂದ ಮುಂದೂಡಲಾಗಿತ್ತು ಸ್ನೇಹಿತರೆ. ಗೋವಾ ವಿಮೋಚನಾ ಚಳವಳಿಯ ಪಿತಾಮಹ ಟಿ.ಬಿ. ಕುನ್ಹಾ ಅಂತಂದು ಸ್ನೇಹಿತರೆ, ಕುನ್ಹಾ ಅಂತಂದು. ಏಕರೂಪ ನಾಗರಿಕ ಸಮಿತಿ ಜಾರಿಯಲ್ಲಿರುವ ಭಾರತದ ಏಕಮಾತ್ರ ರಾಜ್ಯ ಗೋವಾ ಸ್ನೇಹಿತರೆ. ಏಕರೂಪ ನಾಗರಿಕ ಸಮಿತಿಗೆ ಸಂಬಂಧಿಸಿದ ಸಂವಿಧಾನದ ವಿಧಿ 44ನೇ ವಿಧಿ ಸ್ನೇಹಿತರೆ ಅದು. ಅಟಲ್ಜಿ ಸೇತುವೆ 2017ರಲ್ಲಿ ಅಂದಿನ ಮುಖ್ಯಮಂತ್ರಿ ಮನೋಹರ್ ಪರಿಕ್ಕರ್ ಉದ್ಘಾಟನೆ ಮಾಡಿದರು ಸ್ನೇಹಿತರೆ. ಗೋವಾ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಎ ಪರ್ಫೆಕ್ಟ್ ಹಾಲಿಡೇ ಡೆಸ್ಟಿನೇಷನ್ ಸ್ನೇಹಿತರೆ. ಗೋವಾದಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಷನೋಗ್ರಫಿ ಇದೆ ಸ್ನೇಹಿತರೆ. ಕ್ರೈಸ್ತ ಧರ್ಮದ ತತ್ವಗಳನ್ನು ತಿಳಿದುಕೊಳ್ಳಲು ಇಬ್ಬರು ಪಾದ್ರಿಗಳನ್ನು ಕಳಿಸಿಕೊಡಬೇಕೆಂದು ಅಕ್ಬರನು ಗೋವಾದ ಚರ್ಚ್ನ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದನು ಸ್ನೇಹಿತರೆ. ಪೋರ್ಚುಗೀಸರಿಂದ ಕ್ರಿಸ್ತಶಕ 1556ರಲ್ಲಿ ಮೊದಲ ಮುದ್ರಣ ಯಂತ್ರ ಗೋವಾಕ್ಕೆ ಬಂದಿತ್ತು ಸ್ನೇಹಿತರೆ. ಗೋವಾ ಚರ್ಚ್ಗಳು ಸ್ನೇಹಿತರೆ ಇವು. ಇದಿಷ್ಟು ಮಾಹಿತಿ ಬಂದ್ಬಿಟ್ಟು ಗೋವಾದ ಬಗ್ಗೆ ಸ್ನೇಹಿತರೆ. ನಾವು ಕೆಲವೊಂದು ಇಂಪಾರ್ಟೆಂಟ್ ವ್ಯಕ್ತಿಗಳ ಬಗ್ಗೆ ಕೂಡ ತಿಳಿದುಕೊಳ್ಳೋಣ ಸ್ನೇಹಿತರೆ. ಬಾಲಗಂಗಾಧರನಾಥ್ ತಿಲಕ್ ತೀವ್ರಗಾಮಿಗಳು ಸ್ನೇಹಿತರೆ. ಇವರು ಜನಿಸಿದ ವರ್ಷ ಜುಲೈ 23, 1856. ಜನನ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಚಿಕಾಲ್ ಗ್ರಾಮ. ಬಾಲಗಂಗಾಧರನಾಥ್ ತಿಲಕ್ರವರು ಲೋಕಮಾನ್ಯ ಎಂದು ಪ್ರಸಿದ್ಧರಾಗಿದ್ದರು. ಬಾಲಗಂಗಾಧರನಾಥ್ ತಿಲಕ್ರವರು ಪ್ರಕಟಿಸುತ್ತಿದ್ದ ಪತ್ರಿಕೆಗಳು ಮರಾಠ ಮತ್ತು ಕೇಸರಿ ಸ್ನೇಹಿತರೆ, ಇಂಪಾರ್ಟೆಂಟು. ಮರಾಠ ಪತ್ರಿಕೆಯು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಕಟವಾಗುತ್ತಿತ್ತು. ಕೇಸರಿ ಪತ್ರಿಕೆಯು ಮರಾಠಿ ಭಾಷೆಯಲ್ಲಿ ಪ್ರಕಟವಾಗುತ್ತಿತ್ತು. ಬಾಲಗಂಗಾಧರನಾಥ್ ತಿಲಕರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತಿರುತ್ತೇನೆ ಎಂದು ಹೇಳಿದರು ಸ್ನೇಹಿತರೆ. ಬಾಲಗಂಗಾಧರ ತಿಲಕರವರು ಗೀತಾರಹಸ್ಯ ಎಂಬ ಪುಸ್ತಕವನ್ನು ಬರ್ಮದ ಮಾಂಡೇಲ್ ಜೈಲಿನಲ್ಲಿ ಇದ್ದಾಗ ಬರೆದರು ಸ್ನೇಹಿತರೆ. ಬಿರುದುಗಳು ಸ್ನೇಹಿತರೆ ಇವರಿಗೆ: ಲೋಕಮಾನ್ಯ ತೀವ್ರಗಾಮಿಗಳ ನಾಯಕ, ಲೋಕಮಾನ್ಯ ತೀವ್ರಗಾಮಿಗಳ ನಾಯಕ, ಭಾರತದ ಅಶಾಂತಿ ಪಿತಾಮಹ, ಫಾದರ್ ಆಫ್ ಇಂಡಿಯನ್ ಅನ್ರೆಸ್ಟ್ ಅಂತ ಕರಿತಾರೆ. ಬ್ರಿಟಿಷರ ಚೇರೋಲ್ಲರಿಂದ the maker of modern India, ಗಾಂಧೀಜಿಯಿಂದ ಕರೆಸ್ಕೊಂಡ್ರು ಸ್ನೇಹಿತರೆ. ಸಂಘ ಸಂಸ್ಥೆಗಳು ಇವರು ಕಟ್ಟಿದ್ದು ಪುಣೆಯಲ್ಲಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಮತ್ತು ಫರ್ಗ್ಯೂಸನ್ ಕಾಲೇಜ್. 1916ರಲ್ಲಿ ಪುಣೆಯಲ್ಲಿ ಹೋಮ್ ರೂಲ್ ಲೀಗ್ ಸ್ಥಾಪನೆ ಮಾಡಿದರು ಸ್ನೇಹಿತರೆ ಇವರು. ಇವರ ಕೃತಿಗಳು Oriental Home of Vedas, the Hindu Philosophy of Life. ಸಾಧನೆಗಳು ಸ್ನೇಹಿತರೆ, 1893ರಲ್ಲಿ ಗಣೇಶ ಉತ್ಸವ ಮತ್ತು 1896ರಲ್ಲಿ ಶಿವಾಜಿ ಉತ್ಸವ ಆರಂಭಿಸಿದರು ಸ್ನೇಹಿತರೆ, ಇಂಪಾರ್ಟೆಂಟು. ಮರಣ 1920 ಆಗಸ್ಟ್ 1ರಂದು ಅಸಹಕಾರ ಚಳವಳಿ ಆರಂಭವಾದ ದಿನ ನಿಧನ ಹೊಂದಿದರು ಸ್ನೇಹಿತರೆ ಇವರು.
ಹಾಗೆ ಮತ್ತೆ ಒಬ್ಬರು ಲಾಲಾ ಲಜಪತ್ ರಾಯ್, ಪಂಜಾಬ್ ಸ್ನೇಹಿತರೆ. ಇವರು ಜನಿಸಿದ ವರ್ಷ 1865. ಲಾಲಾ ಲಜಪತ್ ರಾಯರವರು ಬರೆದ ಪ್ರಮುಖ ಪುಸ್ತಕಗಳು ನನ್ನ ಗಡಿಪಾರಿನ ಕತೆ, ಆರ್ಯ ಸಮಾಜ, Unhappy India, England's Debt to India. Lala Lajpat ರಾಯರವರು Simon ಆಯೋಗವನ್ನು ಪ್ರತಿಭಟಿಸಲು ಹೋಗಿ ನಿಧನ ಹೊಂದಿದರು ಸ್ನೇಹಿತರೆ. ಸ್ವತಂತ್ರ ಹೋರಾಟಗಾರರು, ನಿಧನ ಹೊಂದಿದ ಸ್ವತಂತ್ರ ಹೋರಾಟಗಾರರು ಸ್ನೇಹಿತರೆ ಇವರು. ಇದು ಸೈಮನ್ ಆಯೋಗವನ್ನು ಪ್ರತಿಭಟಿಸಲು ಹೋಗಿ ಲಾಲಾ ಲಜಪತ್ ರಾಯರು ಸ್ನೇಹಿತರೆ. ಹಾಗೆ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಒಂದು ತಿಳಿದುಕೊಳ್ಳೋಣ. ಸಾವಿತ್ರಿಬಾಯಿ ಫುಲೆ ಅವರು 190ನೇ ಜನ್ಮೋತ್ಸವವನ್ನು ನಾವು ಆಚರಿಸಿದ್ದೇವೆ 2020-21ರಲ್ಲಿ. ಸಾವಿತ್ರಿಬಾಯಿ ಫುಲೆರವರು ಜನನ ಮಹಾರಾಷ್ಟ್ರದ ಸಾತಾರ್ ಜಿಲ್ಲೆಯ ನೈಗೋನ್. ಸಾವಿತ್ರಿಬಾಯಿ ಫುಲೆರವರ ಜನಿಸಿದ ವರ್ಷ 1831 ಜನವರಿ 3. ರಾಷ್ಟ್ರೀಯ ಶಿಕ್ಷಕಿಯರ ದಿನ ಜನವರಿ 3ರಂದು ಆಚರಿಸುತ್ತೇವೆ ಸ್ನೇಹಿತರೆ. ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಸ್ನೇಹಿತರೆ. ಸಾವಿತ್ರಿಬಾಯಿ ಫುಲೆರವರು ನಿಧನ ಹೊಂದಿದ ವರ್ಷ 1897 ಮಾರ್ಚ್ 10. ಮಹಿಳೆಯರ ಸಬಲೀಕರಣ ಮತ್ತು ಶಿಕ್ಷಣಕ್ಕಾಗಿ ಇಡೀ ಜೀವನ ಮುಡಿಪಿಟ್ಟ ಭಾರತದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಸ್ನೇಹಿತರೆ. ಶಿಕ್ಷಣವೆಂದರೆ ತಿಳಿಯದ, ಅಕ್ಷರಗಳೆಂದರೆ ಗೊತ್ತಿಲ್ಲದ ಕಾಲದಲ್ಲಿ ಶಾಲೆಗಳನ್ನು ತೆರೆದು ಭಾರತದಲ್ಲಿ ಅಕ್ಷರ ಕ್ರಾಂತಿ ಆರಂಭಿಸಿದ ಮೊದಲ ಮಹಿಳೆ ಸಾವಿತ್ರಿಬಾಯಿ ಫುಲೆ ಸ್ನೇಹಿತರೆ. ಅದಕ್ಕೋಸ್ಕರ ಅವರ ಹುಟ್ಟಿದ ದಿನವನ್ನು ನಾವು ರಾಷ್ಟ್ರೀಯ ಶಿಕ್ಷಕರ ದಿನ ಅಂತ ಶಿಕ್ಷಕಿಯರ ದಿನ ಎಂದು ಆಚರಿಸುತ್ತೇವೆ ಸ್ನೇಹಿತರೆ, ಜನವರಿ 3ನ್ನು. ಹಾಗೆ ಸ್ನೇಹಿತರೆ, ಇನ್ನೊಬ್ಬ ಪ್ರಮುಖವಾದ ವ್ಯಕ್ತಿ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲರವರ ಜನನ 1875 ಅಕ್ಟೋಬರ್ 31. ಸರ್ದಾರ್ ವಲ್ಲಭಾಯ್ ಪಟೇಲರವರ ಜನಿಸಿದ ಸ್ಥಳ ಗುಜರಾತ್ ರಾಜ್ಯದ ನಾಡಿಯಾಡ. ಸರ್ದಾರ್ ವಲ್ಲಭಾಯ್ ಪಟೇಲರವರ ಜನ್ಮದಿನ ನೆನಪಿಗಾಗಿ ಪ್ರತಿ ವರ್ಷ ಅಕ್ಟೋಬರ್ 31ನ್ನು ರಾಷ್ಟ್ರೀಯ ಏಕತಾ ದಿನ ಎಂದು ಆಚರಿಸಲಾಗುತ್ತದೆ ಸ್ನೇಹಿತರೆ. ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್, Iron of in India Sardar Vallabhbhai Patel. ಭಾರತದ ಬಿಸ್ಮಾರ್ಕ್ ಅಂತಲೂ ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ಕರೆಯುತ್ತೇವೆ ಸ್ನೇಹಿತರೆ. ಭಾರತದ ಪ್ರಥಮ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲರಾಗಿದ್ದರು ಸ್ನೇಹಿತರೆ. ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ, Deputy Prime Minister of in India Sardar Vallabhbhai Patel first ಸ್ನೇಹಿತರೆ. ಬಾರ್ಡೋಲಿ ಸತ್ಯಾಗ್ರಹ ನಡೆದ ವರ್ಷ 1928 ಜೂನ್ 12 ಸ್ನೇಹಿತರೆ. ಬಾರ್ಡೋಲಿ ಇರುವ ರಾಜ್ಯ ಗುಜರಾತ್ ಸ್ನೇಹಿತರೆ. ಬಾರ್ಡೋಲಿ ಸತ್ಯಾಗ್ರಹದಿಂದಲೇ ಇವರು ಬೆಳಕಿಗೆ ಬಂದಿದ್ದು ಸ್ನೇಹಿತರೆ. ಬಾರ್ಡೋಲಿ ಸತ್ಯಾಗ್ರಹದ ನಾಯಕ ಸರ್ದಾರ್ ವಲ್ಲಭಾಯ್ ಪಟೇಲ್, ಸಾರಿ, ಬಾರ್ಡೋಲಿ ಸತ್ಯಾಗ್ರಹದಿಂದ ಅವರು ಒಬ್ಬ ರಾಷ್ಟ್ರೀಯ ನಾಯಕರಾದರು ಅಂತಲೂ ಹೇಳಲಾಗುತ್ತದೆ ಸ್ನೇಹಿತರೆ. 1931ರ ಕರಾಚಿ ಅಧಿವೇಶನದ ಅಧ್ಯಕ್ಷತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ವಹಿಸಿದ್ದರು ಸ್ನೇಹಿತರೆ. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಸರ್ದಾರ್ ವಲ್ಲಭಾಯ್ ಪಟೇಲರಾಗಿದ್ದರು ಸ್ನೇಹಿತರೆ. ಸಂವಿಧಾನ ರಚನಾ ಸಭೆಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇರುವುದು ತೆಲಂಗಾಣ ರಾಜ್ಯದ ಹೈದರಾಬಾದ್ ಸ್ನೇಹಿತರೆ. IPS ಅಧಿಕಾರಿಗಳಿಗೆ ತರಬೇತಿ ನೀಡುತ್ತಾರೆ ಸ್ನೇಹಿತರೆ ಅಲ್ಲಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವುದು ಗುಜರಾತ್ ರಾಜ್ಯದ ಅಹಮದಾಬಾದ್ ಸ್ನೇಹಿತರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಗುಜರಾತ್ನ ವಸಾದಿನಲ್ಲಿದೆ ಸ್ನೇಹಿತರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಿಗೆ 1991ರಲ್ಲಿ ಮರಣೋತ್ತರವಾಗಿ ಭಾರತ ರತ್ನ ಲಭಿಸಿದೆ ಸ್ನೇಹಿತರೆ.
ಭಾರತದ ಏಕೀಕರಣದ ಶಿಲ್ಪಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸ್ನೇಹಿತರೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ನಿಧನ ಹೊಂದಿದ ವರ್ಷ 1950 ಡಿಸೆಂಬರ್ 15. ಸರ್ದಾರ್ ವಲ್ಲಭಭಾಯಿ ಪಟೇಲ್ ನಿಧನ ಹೊಂದಿದ ವರ್ಷ 1950 ಡಿಸೆಂಬರ್ 15 ಸ್ನೇಹಿತರೆ. ಸರ್ದಾರ್ ವಲ್ಲಭಭಾಯಿ ಪಟೇಲರವರ ಏಕತೆಯ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಸ್ನೇಹಿತರೆ. ಇದು ಪ್ರತ್ಯೇಕ, ಇದು ಪ್ರಪಂಚದ ಅತಿ ಎತ್ತರದ ಪ್ರತಿಮೆ. ಇರುವುದು ಗುಜರಾತ್ ರಾಜ್ಯದ ಸರ್ದಾರ್ ಸರೋವರ ಡ್ಯಾಮಿನ ಹತ್ತಿರ ಇದೆ ಸ್ನೇಹಿತರೆ. ಇದು ನರ್ಮದಾ ನದಿಯಲ್ಲಿದೆ. ನರ್ಮದಾ ನದಿ ಸ್ನೇಹಿತರೆ ಸರ್ದಾರ್ ಸರೋವರ ಇರುವುದು. ಏಕತೆ ಪ್ರತಿಮೆ ವಿನ್ಯಾಸಕರ ರಾಮ್ ಎ ಸುತಾರ್, ವಿ ಸುತಾರ್ ಸ್ನೇಹಿತರೆ, ರಾಮ್ ವಿ ಸುತಾರ್ ಸ್ನೇಹಿತರೆ. ಏಕತೆಯ ಪ್ರತಿಮೆಯ ಎತ್ತರ 182 ಮೀಟರ್, 597 ಅಡಿ ಸ್ನೇಹಿತರೆ. ಏಕತೆಯ ಪ್ರತಿಮೆ ಉದ್ಘಾಟನೆ 2018 ಅಕ್ಟೋಬರ್ 31ರಂದು ಆಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಡಾಕ್ಟರ್ ವರ್ಗೀಸ್ ಕುರಿಯನ್. ಡಾಕ್ಟರ್ ವರ್ಗೀಸ್ ಕುರಿಯನ್ನರವರು ಜನನ 1921 ನವೆಂಬರ್ 26ರಂದು ಆಗಿತ್ತು ಸ್ನೇಹಿತರೆ. ಭಾರತದ ಕ್ಷೀರಕ್ರಾಂತಿಯ ಪಿತಾಮಹ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರನ್ನು ಕರೀತಾರೆ ಸ್ನೇಹಿತರೆ. ರಾಷ್ಟ್ರೀಯ ಹೈನುಗಾರಿಕಾ ಅಭಿವೃದ್ಧಿ ಮಂಡಳಿ ಸ್ಥಾಪಕರು ಸ್ನೇಹಿತರೆ ಡಾಕ್ಟರ್ ವರ್ಗೀಸ್ ಕುರಿಯನ್ನರವರು. ರಾಷ್ಟ್ರೀಯ ಹೈನುಗಾರಿಕಾ ಅಭಿವೃದ್ಧಿ ಮಂಡಳಿ ಇದರ ಕೇಂದ್ರ ಕಚೇರಿ ಗುಜರಾತ್ನ ಆನಂದದಲ್ಲಿದೆ ಸ್ನೇಹಿತರೆ. ಅಮೂಲ್ ಕೇಳಿರ್ಬೋದು ನೀವು. ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ದೊರೆತಿರುವ ಪ್ರಶಸ್ತಿಗಳು ಸ್ನೇಹಿತರೆ. ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರಿಗೆ ವಿಶ್ವ ಆಹಾರ ಪ್ರಶಸ್ತಿ 1989, ಪದ್ಮಶ್ರೀ ಪ್ರಶಸ್ತಿ 1965, ಪದ್ಮಭೂಷಣ ಪ್ರಶಸ್ತಿ 1966, ಪದ್ಮವಿಭೂಷಣ ಪ್ರಶಸ್ತಿ 1999, ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ 1964ರಲ್ಲಿ ಲಭಿಸಿದೆ ಸ್ನೇಹಿತರೆ. ವರ್ಗೀಸ್ ಕುರಿಯನ್ ಭಾರತದ ಕ್ಷೀರಕ್ರಾಂತಿ ಪಿತಾಮಹ, ಹಲವಾರು ಹೆಸರಿಂದ ಕರೀತಾರೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಇದನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಯೂಟ್ಯೂಬನ್ನು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. <clears throat> ನಾನು ಹೀಗೆ ನೆಕ್ಸ್ಟು ಎಲ್ಲ ಬರ್ತಕ್ಕಂಥ, ಈಗ ಗೋವಾ ರಾಜ್ಯದ್ದು ಮಾಡಿದ್ದೇನೆ, ಕೆಲವೊಂದು ಇಂಪಾರ್ಟೆಂಟ್ ವ್ಯಕ್ತಿಗಳ ಬಗ್ಗೆಯೂ ಮಾಡಿದ್ದೇನೆ. ಹೋಗ್ತಾ ದಿಸಾಲು ವೀಡಿಯೋ ನಾನು ದಿನಾಲೂ ಒಂದು ಸ್ಟೇಟಿನ ವೀಡಿಯೋವನ್ನು ಮಾಡಿಕೊಳ್ತಾ ಮಾಡಿ ಹಾಕುತ್ತೇನೆ ಸ್ನೇಹಿತರೆ. ಪ್ಲೀಸ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thank you so much.